Praise the Lord. ದೇವರಿಗೆ ಸ್ತೋತ್ರವಾಗಲಿ. ಸರ್ವಲೋಕದ ಸೃಷ್ಟಿಕರ್ತನು, ಸಕಲ ಜೀವಿಗಳನ್ನು ಪೋಷಿಸುವ ಜೀವಾಧಾರಕನೂ ಆದ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದೇವರ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬಿರುತ್ತೇನೆ. ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳಿಗೆ ಕೊಟ್ಟಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸಲಾಗುವುದು. ಈ ದಿನದ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 12ನೇ ವಚನ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು ಎಂದು. ನಾವು ದೇವರ ಹತ್ತಿರ ನಮ್ಮ ತಪ್ಪುಗಳನ್ನು ಕ್ಷಮಿಸುವಂತೆ ಬೇಡಿಕೊಳ್ಳುವಾಗ ನಾವು ಹೇಗೆ ಇತರರಿಗೆ ಕ್ಷಮಿಸುತ್ತೇವೆಯೋ ಅದಕ್ಕೆ ತಕ್ಕಂತೆ ದೇವರು ನಮಗೆ ಕ್ಷಮಿಸುವನು ಎಂಬುದೇ ಇದರ ಅರ್ಥವಾಗಿದೆ. ಆದುದರಿಂದ ದೇವರು ನಮ್ಮ ಪಾಪಗಳನ್ನು ನಮಗೆ ಕ್ಷಮಿಸಿ ನಮ್ಮನ್ನು ಪೂರ್ಣವಾಗಿ ಆಶೀರ್ವಾದಿಸಬೇಕಾದರೆ ನಾವು ಮೊದಲನೆಯದಾಗಿ ಇತರರ ತಪ್ಪುಗಳನ್ನು ಕ್ಷಮಿಸಬೇಕು. ಕ್ಷಮಿಸುವುದರಲ್ಲಿ ಎರಡು ಅಂಶಗಳು ಇವೆ. ಒಂದು, ನಮಗೆ ವಿರೋಧವಾಗಿ ತಪ್ಪು ಮಾಡಿದವರು ಪಶ್ಚಾತ್ತಾಪದಿಂದ ಕ್ಷಮೆಯನ್ನು ಕೇಳುವಾಗ ಕ್ಷಮಿಸುವುದು. ಇನ್ನೊಂದು, ತಪ್ಪು ಮಾಡಿದವರು ಕ್ಷಮೆಯನ್ನು ಕೇಳಿದರೂ ಕೇಳದೇ ಇದ್ದರೂ, ಪಶ್ಚಾತ್ತಾಪ ಪಟ್ಟರೂ ಪಶ್ಚಾತ್ತಾಪ ಪಡದಿದ್ದರೂ ಕ್ಷಮಿಸುವುದು. ಆದುದರಿಂದಲೇ ನಿಮ್ಮ ವಿಷಯದಲ್ಲಿ ಎಚ್ಚರಿಕೆಯಾಗಿರ್ರಿ. ನಿನ್ನ ಸಹೋದರನು ತಪ್ಪು ಮಾಡಿದರೆ ಅವನನ್ನು ಗದರಿಸು. ಅವನು ಪಶ್ಚಾತ್ತಾಪ ಪಟ್ಟರೆ ಅವನ ತಪ್ಪನ್ನು ಕ್ಷಮಿಸಿಬಿಡು. ಅವನು ದಿನಕ್ಕೆ 7 ಸಾರಿ ನಿನಗೆ ತಪ್ಪು ಮಾಡಿ 7 ಸಾರಿಯೂ ನಿನ್ನ ಕಡೆಗೆ ತಿರುಗಿಕೊಂಡು ನನಗೆ ಪಶ್ಚಾತ್ತಾಪವಾಯಿತು ಎಂದು ಹೇಳಿದರೆ ಅವನಿಗೆ ಕ್ಷಮಿಸು. ಮತ್ತಾಯನು ಬರೆದ ಸುವಾರ್ತೆ 18ನೇ ಅಧ್ಯಾಯ 21-22 ವಚನದಲ್ಲಿ, ಸಹೋದರನು ನಮಗೆ ವಿರೋಧವಾಗಿ ತಪ್ಪು ಮಾಡಿ ಬಂದರೆ 7 ಸಾರಿ ಮಾತ್ರವಲ್ಲ, 770 ಸಾರಿ ಕ್ಷಮಿಸಬೇಕೆಂದು ಕರ್ತನಾದ ಯೇಸು ಹೇಳಿದ್ದಾರೆ. 770 ಎಂದರೆ 490 ಸಾರಿ. ಅದೇನೆಂದರೆ ಎಷ್ಟು ಸಾರಿ ತಪ್ಪು ಮಾಡಿದರೂ ಅಷ್ಟು ಸಾರಿ ಕ್ಷಮಿಸಬೇಕು ಎಂದಾಗುವುದು. ನಂತರ ಇದಲ್ಲದೆ ನೀವು ನಿಂತುಕೊಂಡು ಪ್ರಾರ್ಥನೆ ಮಾಡುವಾಗಲೆಲ್ಲ ಯಾರ ಮೇಲೆ ಏನಾದರೂ ವಿರೋಧವಿದ್ದರೆ ಅದನ್ನು ಅವನಿಗೆ ಕ್ಷಮಿಸಿರಿ. ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯೂ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸಿಬಿಡುವನು ಎಂದು ನಾವು ಓದುತ್ತೇವೆ. ನಾವು ಹುದುವಾಗಿ ಪ್ರಾರ್ಥಿಸಲು ಆರಂಭಿಸುವಾಗ ಮೊದಲನೆಯದಾಗಿ ನಮ್ಮನ್ನು ಪರೀಕ್ಷಿಸಿಕೊಂಡು ನಮ್ಮ ತಪ್ಪುಗಳಿಗಾಗಿ ಪಶ್ಚಾತ್ತಾಪಪಟ್ಟು ದೇವರ ಬಳಿ ಕ್ಷಮೆಯನ್ನು ಕೇಳುತ್ತೇವೆ. ಆದರೆ ದೇವರು ನಮ್ಮನ್ನು ಕ್ಷಮಿಸಬೇಕಾದರೆ ನಾವು ಅದಕ್ಕೆ ಮುಂಚಿತವಾಗಿಯೇ ನಮ್ಮ ಸಹೋದರನ ತಪ್ಪುಗಳನ್ನು ಕ್ಷಮಿಸಬೇಕು ಎಂಬುದನ್ನು ತಿಳಿದವರಾಗಿದ್ದೇವೆ. ಹಾಗೆ ನಾವು ಕ್ಷಮಿಸುವಾಗ ಮನಃಪೂರ್ವಕವಾಗಿ ಕ್ಷಮಿಸಬೇಕು. ಕೆಲವರು ಕ್ಷಮಿಸಿದನು ಎಂದು ಬಾಯಿಯಿಂದ ಹೇಳುವರು, ಆದರೆ ಹೃದಯದಲ್ಲಿ ಕ್ಷಮಿಸದೇ ಇರುವರು. ನಾವು ಮನಃಪೂರ್ವಕವಾಗಿ ಕ್ಷಮಿಸುವುದಾದರೆ ಆ ನಿರ್ದಿಷ್ಟ ವ್ಯಕ್ತಿಯು ನಮಗೆ ಎಷ್ಟು ದೊಡ್ಡ ದ್ರೋಹವನ್ನು ಮಾಡಿದರೂ ಸಹ ಅವನನ್ನು ಮುಂಚಿನ ಹಾಗೆಯೇ ಪ್ರೀತಿಸುವೆವು. ತಂದೆಯೇ, ಅವರಿಗೆ ಕ್ಷಮಿಸು, ನಾವು ಏನು ಮಾಡುತ್ತೇವೆಂಬುದನ್ನು ಅರಿಯರು ಎಂದು ಕರ್ತನಾದ ಯೇಸುವು ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನದಲ್ಲಿ ನೋಡುತ್ತೇವೆ. ಕರ್ತನೇ, ಈ ಪಾಪವನ್ನು ಅವರ ಮೇಲೆ ಹೊರಿಸಬೇಡ ಎಂದು ಸ್ತೆಫನನು ಪ್ರಾರ್ಥಿಸಿದ ಹಾಗೆಯೇ ನಾವು ಸಹ ಪ್ರಾರ್ಥಿಸುವವರಾಗಿ ಮನಃಪೂರ್ವಕವಾಗಿ ಕ್ಷಮಿಸದಿದ್ದರೆ ಅವರಿಗೆ ವಿರೋಧವಾಗಿ ಮಾತಾಡುವವರಾಗಿರುತ್ತೇವೆ. ಅವರಿಗೆ ಏನಾದರೂ ಕಷ್ಟ ಬಂದರೆ ನಮ್ಮ ಮನಸ್ಸು ಸಂತೋಷಿಸುವುದು, ಅವರ ಹಿತಕ್ಕಾಗಿ ನಮ್ಮಿಂದ ಪ್ರಾರ್ಥಿಸಲು ಸಾಧ್ಯವೇ ಇಲ್ಲ. ಆ ಸ್ಥಿತಿಯಲ್ಲಿ ನಾವು ನಮಗಾಗಿ ಪ್ರಾರ್ಥಿಸಿದರೆ ಆ ಪ್ರಾರ್ಥನೆಗೆ ದೇವರು ಉತ್ತರ ಕೊಡುವುದಿಲ್ಲ. ಆದುದರಿಂದ ಪ್ರಾರ್ಥಿಸುವುದಕ್ಕೆ ಮುಂಚಿತವಾಗಿ ನಮಗೆ ಯಾರ ಮೇಲಾದರೂ ವಿರೋಧವಿದ್ದರೆ ಅವರು ಕ್ಷಮೆಯನ್ನು ಕೇಳದಿದ್ದರೂ ಪಶ್ಚಾತ್ತಾಪ ಪಡದಿದ್ದರೂ ನಾವು ಕ್ಷಮಿಸಲೇಬೇಕು. ಹಾಗಿದ್ದರೆ ಮಾತ್ರವೇ ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡಲು ಸಾಧ್ಯವಾಗುತ್ತದೆ. ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ. ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ. ಎಲ್ಲ ದ್ವೇಷ, ಕೋಪ, ಕ್ರೋಧ, ದೂಷಣೆ ಇವುಗಳನ್ನು ಸಕಲ ವಿಧವಾದ ದುಷ್ಟತನವನ್ನು ನಿಮ್ಮಿಂದ ದೂರ ಮಾಡಿರಿ. ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ ಎಂದು ಎಫೆಸ 4ನೇ ಅಧ್ಯಾಯ 31-32 ವಚನದಲ್ಲಿ ಬರೆಯಲ್ಪಟ್ಟಿದೆ. ದೇವರು ಈ ವಾಕ್ಯವನ್ನು ಕೇಳುತ್ತಿರುವವರೆಲ್ಲರನ್ನು ಆಶೀರ್ವಾದಿಸಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ದೇವರ ಪ್ರೀತಿಯು, ಪವಿತ್ರಾತ್ಮನ ಅನ್ಯೋನ್ಯತೆಯು ನಿಮ್ಮೆಲ್ಲರ ಸಂಗಡವಿರಲಿ. ಆಮೇನ್.